ತೆಲುಗಿನ ನಟ vishal ಸಿನಿಮಾಗಳಲ್ಲಿ ಸಖತ್ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾರೆ. ಇನ್ನು ಅವರ ಫೈಟಿಂಗ್ಗಳಂತೂ ಫುಲ್ ರಿಯಲ್ ಆಗಿನೇ ಇರುತ್ತೆ. vishal ಅವರು ಈಗ ಮೈಕ್ ಹಿಡಿದು ಮಾತನಾಡ್ಲಿಕ್ಕೂ ಕೂಡ ಅಲುಗಾಡ್ತಿದ್ದಾರೆ. ಅಷ್ಟಕ್ಕೂ vishal ಗೆ ಏನಾಯ್ತು ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ತೆಲುಗಿನ ನಟ vishal ಸಿನಿಮಾಗಳಲ್ಲಿ ಸಖತ್ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾರೆ. ಇನ್ನು ಅವರ ಫೈಟಿಂಗ್ಗಳಂತೂ ಫುಲ್ ರಿಯಲ್ ಆಗಿನೇ ಇರುತ್ತೆ. ಆದ್ರೆ vishal ಅವರು ಈಗ ಮೈಕ್ ಹಿಡಿದು ಮಾತನಾಡ್ಲಿಕ್ಕೂ ಕೂಡ ಅಲುಗಾಡ್ತಿದ್ದಾರೆ. ಅಷ್ಟಕ್ಕೂ vishal ಗೆ ಏನಾಯ್ತು ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಹಾಗಾದ್ರೆ ನಟ vishal ಗೆ ಆಗಿದ್ದಾದ್ರೂ ಏನು? ಈ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. 47 ವರ್ಷದ ತಮಿಳು ನಟ vishal ನಿನ್ನೆ ರಾತ್ರಿ ತನ್ನ ಮದಗಜರಾಜ ಚಿತ್ರದ ಪ್ರಮೋಷನ್ಸ್ ವೇಳೆ ಚೆನ್ನೈನಲ್ಲಿ ಅನಾರೋಗ್ಯ ತಪ್ಪಿದ್ದಾರೆ. ನಿಂತು ಮಾತನಾಡುವಾಗ ಮೈಕ್ ಹಿಡಿದ ಕೈ ಸಿಕ್ಕಾಪಟ್ಟೆ ನಡುಗಿತ್ತು. ಈ ಹಿನ್ನೆಲೆಯಲ್ಲಿ ದಿಢೀರಂತ ಚೇರು ಮೇಲೆ ಕುಸಿದಿದ್ದಾರೆ. ನಂತರ ಮಾತನಾಡಲು ಆಗದೆ ಕಣ್ಣಿಗೆ ಹಾಕಿದ್ದ ಕನ್ನಡಕವನ್ನ ತೆಗೆದು ಕಣ್ಣೀರನ್ನ ಹೊರಗಾಕಿದ್ದಾರೆ. ಅಂದಾಗೆ ಅಪ್ಪು ಆಪ್ತ vishal ಗೆ ಏನಾಯ್ತು, ಕುಟುಂಬಸ್ಥರು ಯಾಕೆ ಏನು ಮಾಹಿತಿಯನ್ನ ನೀಡ್ತಿಲ್ಲ ಅನ್ನೋದು ಆತಂಕಕ್ಕೆ ಕಾರಣವಾಗಿದೆ. ಇನ್ನು vishal ಅವರ ಆಪ್ತ ಮೂಲಗಳ ಪ್ರಕಾರ vishal ಗೆ ಈಗಾಗಲೇ ಜ್ವರ ಇತ್ತಂತೆ. ವೈರಲ್ ಫೀವರ್ ನಿಂದ ಬಳಲುತ್ತಿದ್ದ vishal ನಿರ್ಮಾಪಕರಿಗಾಗಿ ಜನವರಿ 12ಕ್ಕೆ ರಿಲೀಸ್ ಆಗಬೇಕಾಗಿದ್ದ ಚಿತ್ರದ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ತಾನು ಕಲಾವಿದರ ಸಂಘದ ಅಧ್ಯಕ್ಷನಾಗಿದ್ದು, ತಾನು ಕೂಡ ನಿರ್ಮಾಪಕ ವಿತರಕನಾಗಿದ್ದುಕೊಂಡು ಮತ್ತೊಬ್ಬ ನಿರ್ಮಾಪಕರಿಗೆ ತೊಂದರೆ ಆಗ್ಬಾರ್ದನ್ನೋ ನಿಟ್ಟಿನಲ್ಲಿ vishal ಪ್ರಮೋಷನ್ಗೆ ಬಂದಿದ್ರು ಅನ್ನಲಾಗ್ತಿದೆ. ಅಂದ ಹಾಗೆ vishal ನಮ್ಮ ಕನ್ನಡ ಮೂಲದ ಕೋಲಾರದ ಬಿಸ್ನೆಸ್ ಮ್ಯಾನ್ GK Reddy ಅವರ ಮಗ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಆಪ್ತ ಗೆಳೆಯನಾಗಿದ್ದ vishal ಪುನೀತ ಪರ್ವ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ರು. ಇನ್ನು ನಮ್ಮ ತಂದೆ ಕನ್ನಡದವರು, ನನಗೆ ಅಷ್ಟಾಗಿ ಕನ್ನಡ ಬರಲ್ಲ ಅಂತ ಅಪ್ಪು ಜೊತೆಗಿನ ಬಾಂಧವ್ಯವನ್ನ ಹಂಚಿಕೊಂಡಿದ್ರು. ಅಲ್ಲದೆ ಅಪ್ಪು ಮನೆಗೆ ತೆರಳಿ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದ್ರು. ಅದೇ ಸಂದರ್ಭದಲ್ಲಿ ನಟ ಶಿವರಾಜ್ ಕುಮಾರ್ ಅವರನ್ನ ಸಹ ಭೇಟಿಯಾಗಿದ್ರು. ಒಟಲಿ ಎಲ್ಲರ ಪ್ರಾರ್ಥನೆಯಂತೆ ಆದಷ್ಟು ಬೇಗ ಅವರು ಅನಾರೋಗ್ಯದಿಂದ ಚೇತರಿಸಿಕೊಳ್ಳಲಿ ಅಂತ ಹಾರೈಸೋಣ. ನೋಡಿದ್ರಲ್ಲ ವೀಕ್ಷಕರೇ, vishal ಅವರಿಗೆ ಅನಾರೋಗ್ಯ ಸಮಸ್ಯೆ ಇದೆ. ಸದ್ಯ ಇವೆಲ್ಲದರಿಂದ ಅವರು ಆದಷ್ಟು ಬೇಗ ಪಾರಾಗ್ಲಿ, ಬೇಗ ಚೇತರಿಸಿಕೊಳ್ಳಿ ಅನ್ನೋದೇ ಎಲ್ಲರ ಆಶಯ ಆಗಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.